ತಾಯಿಯ ವಿತರಣೆ. ಏನಾಯ್ತಮ್ಮ, ನಿನಗೆ ಏನಾದರೂ ಬೇಕಿತ್ತಾ? ಅಡುಗೆಯ ಪಾತ್ರೆಗಳನ್ನು ಇಣುಕಿ ನೋಡುತ್ತಿದ್ದ ಸುಜಾತಾ ಅವರನ್ನು ಸೊಸೆ ರಿಯಾ ಕೇಳಿದಾಗ ಅತ್ತೆ ಆಶ್ಚರ್ಯದಿಂದ ಹೇಳಿದಳು, ನಾನು ಇನ್ನೂ ತಿಂಡಿ ಸಹ ತಿಂದಿಲ್ಲ. ಆದರೆ ಇಲ್ಲಿ ಪಾತ್ರೆಗಳು ಖಾಲಿಯಾಗಿದೆ. ನಾನು ಚಹಾ ಮತ್ತು ತಿಂಡಿ ತೆಗೆದುಕೊಂಡು ಹೋಗಲು ಬಂದಿದ್ದೆ. ಆದರೆ ಇಲ್ಲಿ ಏನೂ ಇಟ್ಟಿಲ್ಲ ಎಂದು ಸುಜಾತಾ ಅವರು ಬಹಳ ಆಶ್ಚರ್ಯದಿಂದ ಹೇಳಿದರು. ಆಗ ರಿಯಾ ಹೇಳಿದಳು, ಅಮ್ಮ, ನೀವು ಮರೆತು ಹೋಗಿದ್ದೀರಾ ಅಂತ ಅನಿಸುತ್ತೆ. ಇವತ್ತು ದೊಡ್ಡ ಅಕ್ಕ ಮತ್ತು ಭಾವ ನಿಮ್ಮನ್ನು ಕರೆದುಕೊಂಡು ಹೋಗಲು ಬರುತ್ತಾರೆ. ನನಗೆ ಅನಿಸಿತು ಅವರ ಮನೆಯಲ್ಲಿ ನಿಮಗೋಸ್ಕರ ಊಟ ತಿಂಡಿ ಎಲ್ಲ ರೆಡಿಯಾಗಿರಬಹುದೆಂದು. ಅದಕ್ಕೆ ನಾನು ನಿಮಗೆ ಇಲ್ಲಿ ಏನೂ ಮಾಡಿಲ್ಲ ಎಂದಳು. ಸೊಸೆಯ ಮಾತನ್ನು ಕೇಳಿ ಸುಜಾತಾ ಅವರು ದಿಗ್ಭ್ರಮೆಗೊಂಡರು ಮತ್ತು ಆಶ್ಚರ್ಯದಿಂದ ಸೊಸೆಯನ್ನು ನೋಡತೊಡಗಿದರು. ಆಗ ಪುನಃ ರಿಯಾ ನಾಚಿಕೆ ಇಲ್ಲದವರ ಹಾಗೆ ಅತ್ತೆಗೆ ಕೇಳಿದಳು, ಯಾಕೆ ಹಾಗೆ ನೋಡ್ತಾ ಇದ್ದೀರಾ ಅಮ್ಮ? ನೀವು ನಮ್ಮ ಮನೆಯಲ್ಲಿ ಇರುವ ಸಮಯ ಮುಗಿದು ಹೋಗಿದೆ. ನಾನೇನಾದರೂ ತಪ್ಪು ಮಾತನಾಡಿದ್ನಾ? ಇದನ್ನು ಕೇಳಿದ ಸುಜಾತಾ ಅವರು ಸೊಸೆಯ ಕಡೆ ನೋಡುತ್ತಾ ಹೇಳಿದರು, ನನಗೆ ಹಿರಿಯ ಸೊಸೆಯ ಕಡೆಯಿಂದ ಫೋನ್ ಬಂದಿತ್ತು. ಅವಳು 2 ದಿನ ತವರು ಮನೆಗೆ ಹೋಗಬೇಕಂತೆ. ಆದ್ದರಿಂದ ಅವಳು ನನ್ನನ್ನು 2-3 ದಿನ ಇರಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾಳೆ. ಇದನ್ನು ಕೇಳಿದ ರಿಯಾ ಕೋಪಗೊಂಡಳು. ಅಮ್ಮ, ನಿಮ್ಮ 2 ಗಂಡು ಮಕ್ಕಳು ಮತ್ತು ಸೊಸೆಯಂದಿರು ಸೇರಿ ಈ ನಿರ್ಣಯ ಮಾಡಿದ್ದೆವು. ಒಂದು ತಿಂಗಳು ಒಬ್ಬರು, ಇನ್ನೊಂದು ತಿಂಗಳು ಮತ್ತೊಬ್ಬರು ನಿಮ್ಮನ್ನು ಇಟ್ಟುಕೊಳ್ಳುವುದೆಂದು. ಹೀಗಿರುವಾಗ ಅಕ್ಕನಿಗೆ 1ನೇ ತಾರೀಕಿಗೆ ತವರಿಗೆ ಹೋಗುವಂಥದ್ದು ಏನಾಯಿತು? ಇದು ಅವರ ತಂತ್ರ ಎಂದು ನನಗೆ ಚೆನ್ನಾಗಿ ಗೊತ್ತು. ಇದರಿಂದ ಅವರು ಇನ್ನು 2 ದಿನಗಳವರೆಗೆ ನಿಮ್ಮಿಂದ ದೂರ ಇರಬಹುದೆಂದು. ಸರಿ, ನೀವು ಈಗ ಇಲ್ಲಿ ಇದ್ದರೆ ಮುಂದಿನ ತಿಂಗಳು ನೀವು ಅಲ್ಲಿಂದ ಬರುವಾಗ 1ನೇ ತಾರೀಕಿಗೆ ಬರದೆ 3ನೇ ತಾರೀಕಿಗೆ ಬನ್ನಿ. ಅವರು ಸಹ ನಿಮ್ಮನ್ನು 2 ದಿನ ಜಾಸ್ತಿ ಇಟ್ಟುಕೊಳ್ಳಬೇಕು ಎಂದು ರಿಯಾ ಸರಳವಾಗಿ ಹೇಳಿದಳು. ಇದನ್ನು ಕೇಳಿ ಸುಜಾತಾ ಅವರ ಕಣ್ಣಲ್ಲಿ ನೀರು ತುಂಬಿತು. ಅವರು ಮೌನವಾಗಿ ತಮ್ಮ ರೂಮಿಗೆ ಬಂದು ತನ್ನ ಗಂಡ ದಿನೇಶ್ ಅವರ ಫೋಟೋದ ಮುಂದೆ ಹೋಗಿ ಕುಳಿತರು ಮತ್ತು ಹೇಳಿದರು, ಕೇಳಿದಿರಾ ನೀವು ನಿಮ್ಮ ಚಿಕ್ಕ ಸೊಸೆ ಏನು ಹೇಳಿದಳು ಎಂದು? ಈಗ ನಾನು ಇವರೆಲ್ಲರಿಗೂ ಭಾರವಾಗಿದ್ದೇನೆ. ಒಂದು ದಿನ ಜಾಸ್ತಿ ನನ್ನನ್ನು ಇಲ್ಲಿ ಇಟ್ಟುಕೊಳ್ಳುವುದು ಇವರಿಗೆ ಕಷ್ಟವಾಗುತ್ತಿದೆ. ಹಿರಿಯ ಮಗ ನನ್ನನ್ನು ಕರೆದುಕೊಂಡು ಹೋಗಲು ಬಂದಿಲ್ಲವಾದರೆ ಕಿರಿಯ ಸೊಸೆ ನನಗೆ ತಿಂಡಿ ಸಹ ಕೊಡುವುದಿಲ್ಲ. ಇದನ್ನೆಲ್ಲ ಕೇಳುವ ಬದಲು ಆ ಭಗವಂತ ನನ್ನನ್ನು ಯಾಕೆ ಕರೆದುಕೊಂಡಿಲ್ಲ? ಹೇಳುತ್ತಾ ಹೇಳುತ್ತಾ ಸುಜಾತಾ ಅವರ ಕಣ್ಣಲ್ಲಿ ನೀರು ಇಳಿಯಲು ಪ್ರಾರಂಭವಾಯಿತು. ಸ್ವಲ್ಪ ಸಮಯದ ನಂತರ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಹೇಳಿದರು, ಈಗ ನಾನು ಅವಳ ಹತ್ತಿರ ಊಟ ಕೇಳಲು ಹೋಗುವುದಿಲ್ಲ. ಈಗ ಅವಳೇ ನನಗೆ ಊಟ ಕೊಟ್ಟರೆ ತಿನ್ನುತ್ತೇನೆ. ಇಲ್ಲದಿದ್ದರೆ ನಾನು ಹಸಿವಿನಿಂದ ಹಾಗೆಯೇ ಉಳಿಯುತ್ತೇನೆ. ಈಗ ನನ್ನ ಹತ್ತಿರ ಯಾವ ಆಯ್ಕೆಯೂ ಇಲ್ಲ. ಹಾಗೆ ನೋಡುವುದಾದರೆ ನನಗೆ ಈಗ ಹಸಿವೆ ಮತ್ತು ಬಾಯಾರಿಕೆಯೂ ಕಡಿಮೆಯಾಗಿದೆ. ತನ್ನ ಗಂಡನನ್ನು ಕಳೆದುಕೊಂಡಾಗಲೂ ಸಹ ಅವರು ಇಷ್ಟು ಅಸಹಾಯಕತೆಯನ್ನು ಅನುಭವಿಸಲಿಲ್ಲ. ತಮ್ಮ ಮಕ್ಕಳು ಮತ್ತು ಸೊಸೆಯರ ಆಳ್ವಿಕೆಯಲ್ಲಿ ತಾನು ಕಳೆದು ಹೋಗುತ್ತಿದ್ದೇನೆ ಎಂದು ಅವರಿಗೆ ಅನಿಸುತ್ತಿತ್ತು. 2 ಗಂಟೆಯ ನಂತರ ಚಿಕ್ಕ ಸೊಸೆ ಕೆಲಸದ ಹೆಂಗಸಿನೊಂದಿಗೆ ಊಟ ಕಳುಹಿಸಿಕೊಟ್ಟಳು. ಈಗ ಆ ಊಟ ಯಾವುದೇ ಭಿಕ್ಷೆಗಿಂತ ಕಡಿಮೆ ಇರಲಿಲ್ಲ ಎಂದು ಅವರಿಗೆ ಅನಿಸುತ್ತಿತ್ತು. ಇಷ್ಟು ಹೇಳಿಸಿಕೊಂಡು ತಿನ್ನುವುದಕ್ಕಿಂತ ಹಸಿವಿನಿಂದ ಸಾಯುವುದೇ ಒಳ್ಳೆಯದು ಎಂದು ಅವರಿಗೆ ಅನಿಸುತ್ತಿತ್ತು. ಕುಳಿತಲ್ಲೇ ಅವರು ವರ್ಷಗಳ ಹಿಂದಿನ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಿದ್ದರು. ತಮ್ಮ ಹಿರಿಯ ಮಗ ಹುಟ್ಟಿದ 2 ವರ್ಷಗಳ ನಂತರ ತನ್ನ ಎರಡನೇ ಮಗ ಜನಿಸಿದಾಗ ಎಲ್ಲರೂ ನನ್ನನ್ನು ತುಂಬಾ ಅಭಿನಂದಿಸುತ್ತಿದ್ದರು. ನೀನು ಎಷ್ಟು ಅದೃಷ್ಟವಂತಳು, ಇಬ್ಬರು ಪುತ್ರರ ಸಹಾಯದಿಂದ ನಿಮ್ಮಿಬ್ಬರ ವೃದ್ಧಾಪ್ಯವನ್ನು ಸಂತೋಷದಿಂದ ಕಳೆಯುತ್ತೀರಿ ಎಂದು ಎಲ್ಲರೂ ಹೇಳುತ್ತಿದ್ದರು. ನಾವು ನಮ್ಮ ಅದೃಷ್ಟದ ಬಗ್ಗೆ ಹೆಮ್ಮೆ ಪಡುವುದರಲ್ಲಿ ಯಾವಾಗಲೂ ಹಿಂದೇಟು ಹಾಕುತ್ತಿರಲಿಲ್ಲ.
ಆದರೆ ನೀವು ಹೊರಟು ಹೋದ ಮೇಲೆ ನನ್ನ ಜೀವನ ನರಕವಾಯಿತು. ಎಲ್ಲಿಯವರೆಗೆ ನಾವಿಬ್ಬರು ಜೊತೆಯಲ್ಲಿದ್ದೆವೋ ಆಗ ಇಬ್ಬರು ಮಕ್ಕಳು ನಮ್ಮ ಪ್ರತಿಯೊಂದು ಮಾತನ್ನು ಕೇಳುತ್ತಿದ್ದರು. ಎರಡು ಜನ ಸೊಸೆಯಂದಿರ ಬಾಯಿಂದ ಒಂದು ತಪ್ಪು ಮಾತು ಬರುತ್ತಿರಲಿಲ್ಲ. ಒಂದೊಂದು ಕೆಲಸವನ್ನು ಸಹ ನನ್ನ ಹತ್ತಿರ ಕೇಳಿಯೇ ಮಾಡುತ್ತಿದ್ದರು. ಆದರೆ ನೀವು ಈಗ ಹೋಗಿದ್ದೇ ಹೋಗಿದ್ದು, ಮಕ್ಕಳು ಸೊಸೆಯಂದಿರು ನನ್ನ ಹತ್ತಿರ ಒಂದು ಮಾತನ್ನು ಕೇಳದೆ ನನ್ನ ಊಟ ವಸತಿ ಎಲ್ಲವನ್ನೂ ಹಂಚಿಕೊಂಡರು. ನಾನು ಏನು ಇಷ್ಟಪಡುತ್ತಿದ್ದೇನೆಂದು ಒಮ್ಮೆಯೂ ಸಹ ನನ್ನಲ್ಲಿ ಕೇಳಲಿಲ್ಲ. ಇವರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ನನ್ನ ಉಳಿದುಕೊಳ್ಳುವ ಮತ್ತು ಊಟದ ವ್ಯವಸ್ಥೆ ಮಾಡಿದರು. ವಯಸ್ಸಾದರೆ ಏನಾಯಿತು, ನಾನು ಇವರ ತಾಯಿಯಲ್ವಾ? ನನ್ನನ್ನು ಭಿಕ್ಷುಕರ ಹಾಗೆ ಮಾಡಿದ್ದಾರೆ. ಸ್ವರ್ಗಸ್ಥರಾದ ತನ್ನ ಗಂಡನ ಫೋಟೋವನ್ನು ನೋಡುತ್ತಾ ಸುಜಾತ ಅವರ ಕಣ್ಣಲ್ಲಿ ನೀರು ನಿಲ್ಲುತ್ತಿರಲಿಲ್ಲ. ದಿನೇಶ್ ಮತ್ತು ಸುಜಾತ ಅವರು ಜೀವನದಲ್ಲಿ ಬಹಳ ಸಂಘರ್ಷಣೆಯಿಂದ ತಮ್ಮ ಇಬ್ಬರು ಮಕ್ಕಳ ಪಾಲನೆ ಪೋಷಣೆ ಮಾಡಿದ್ದರು. ಅವರಿಬ್ಬರು ತಮ್ಮ ಮಕ್ಕಳ ಪೋಷಣೆಯಲ್ಲಿ ಯಾವುದೇ ರೀತಿಯಲ್ಲೂ ಕಡಿಮೆ ಮಾಡಿರಲಿಲ್ಲ. ದಿನೇಶ್ ಅವರು ಸರಕಾರಿ ನೌಕರರಾಗಿದ್ದರು. ಆದರೆ ಮಕ್ಕಳ ಓದು, ಶಾಲೆಯ ಫೀಸ್ ಮತ್ತು ತಮ್ಮ ತಂದೆ ತಾಯಿಯ ಔಷಧ ಹೀಗೆ ಎಲ್ಲಾ ಖರ್ಚುಗಳನ್ನು ಪೂರೈಸುವುದರಲ್ಲಿ ಅವರ ತಿಂಗಳಿನ ಎಲ್ಲಾ ವೇತನ ಖರ್ಚಾಗುತ್ತಿತ್ತು. ಇದರಿಂದಾಗಿ ಸುಜಾತ ಅವರು ಮನೆಯ ಎಲ್ಲಾ ಕೆಲಸ ಮುಗಿಸಿ ಬಟ್ಟೆ ಹೊಲಿಯುವ ಕೆಲಸ ಮಾಡುತ್ತಿದ್ದರು. ಇದರಿಂದಾಗಿ ಅವರಿಗೆ ಸ್ವಲ್ಪ ಉಳಿತಾಯವಾಗುತ್ತಿತ್ತು. ಆದರೆ ಇಬ್ಬರು ಮಕ್ಕಳು ದೊಡ್ಡವರಾದಾಗ ಈ ಕೆಲಸದಿಂದಾಗಿ ತಮ್ಮ ಗೌರವ ಹೋಗುತ್ತೆ ಎಂದು ಹೇಳಿ ಈ ಕೆಲಸ ಮಾಡುವುದನ್ನೇ ನಿಲ್ಲಿಸಿದರು. ಸುಜಾತ ಅವರು ಸಹ ಅವರ ಮಾತಿಗೆ ವಿರೋಧ ವ್ಯಕ್ತಪಡಿಸದೆ ಅವರ ಮಾತನ್ನು ಒಪ್ಪಿಕೊಂಡರು. ದಿನೇಶ್ ಮತ್ತು ಸುಜಾತ ಅವರು ಬಹಳ ಕಷ್ಟಪಟ್ಟು ಈ ಮನೆಯನ್ನು ಕಟ್ಟಿಸಿದ್ದರು. ಅದರ ನಂತರ ಇಬ್ಬರು ಮಕ್ಕಳ ಓದು ಮುಗಿದು ಅವರು ಒಳ್ಳೆಯ ನೌಕರಿ ಮಾಡುತ್ತಿದ್ದರು. ದಿನೇಶ್ ಅವರು ತಮ್ಮ ಇಬ್ಬರು ಮಕ್ಕಳಾದ ಸಂಜಯ್ ಮತ್ತು ವಿಜಯ್ನ ಮದುವೆಯನ್ನು ಉತ್ಸಾಹದಿಂದ ಮಾಡಿದ್ದರು. ಇವರ ಪುತ್ರರು ಮತ್ತು ಸೊಸೆಯಂದಿರಿಬ್ಬರು ಅವರನ್ನು ಸಂಪೂರ್ಣವಾಗಿ ಗೌರವಿಸುತ್ತಿದ್ದರು. ಆದರೆ ಕೊರೋನಾ ಸಮಯದಲ್ಲಿ ದಿನೇಶ್ ಅವರು ಅಚಾನಕ್ಕಾಗಿ ಈ ಲೋಕದಿಂದ ಹೊರಟು ಹೋದರು. ಅದರ ನಂತರ ಈ ಮನೆ ಪೂರ್ತಿಯಾಗಿ ಪರಿವರ್ತನೆಯಾಗಿ ಹೋಯಿತು. ರಾಮ ಲಕ್ಷ್ಮಣರಂತೆ ಬದುಕುತ್ತಿದ್ದ ಇಬ್ಬರು ಪುತ್ರರು ಜಗಳವಾಡತೊಡಗಿದರು. ದಿನೇಶ್ ಮತ್ತು ಸುಜಾತ ಅವರು ಬಹಳ ಮಹತ್ವಾಕಾಂಕ್ಷೆಯಿಂದ ನಿರ್ಮಿಸಿದ ಮನೆಯನ್ನು ಈಗ ಅವರು ಎರಡು ಭಾಗವಾಗಿ ವಿಂಗಡಿಸಿದ್ದರು ಮತ್ತು ಎರಡು ಪ್ರತ್ಯೇಕ ಮನೆಗಳಾಗಿ ಪರಿವರ್ತಿಸಲಾಯಿತು. ಮನೆ ಎರಡು ತುಂಡುಗಳಾಗಿ ಒಡೆಯುವುದರೊಂದಿಗೆ ಸುಜಾತ ಅವರ ಹೃದಯ ಸಾವಿರ ತುಂಡುಗಳಾಗಿ ಒಡೆಯಿತು. ಅವರ ಮನೆಯ ಮುಂಭಾಗ ಮತ್ತು ಹಿಂಭಾಗದಲ್ಲಿ ಎರಡು ಗೇಟ್ಗಳು ಇದ್ದವು. ಆ ಮನೆಯ ಮಧ್ಯದಲ್ಲಿ ಒಂದು ಗೋಡೆಯನ್ನು ಕಟ್ಟಲಾಗಿತ್ತು. ಮುಂದಿನ ಭಾಗವು ಹಿರಿಯ ಮಗನಿಗೆ ಮತ್ತು ಹಿಂದಿನ ಭಾಗವು ಕಿರಿಯ ಮಗನದಾಗಿತ್ತು. ಮನೆಗೆ ಹೋಗುವ ಮತ್ತು ಬರುವ ಮಾರ್ಗವು ಬೇರೆ ಬೇರೆಯಾಗಿತ್ತು. ಮನೆಯ ವಿಭಜನೆ ಇಲ್ಲಿಗೆ ನಿಲ್ಲಲಿಲ್ಲ. ಮಗ ಮತ್ತು ಸೊಸೆ ಇಬ್ಬರು ಸುಜಾತ ಅವರನ್ನು ಕೇಳದೆ ಅವರನ್ನು ಸಹ ವಿಭಜಿಸಿದರು. ಒಂದು ತಿಂಗಳು ಒಬ್ಬರ ಮನೆಯಲ್ಲಿ ಇದ್ದರೆ ಇನ್ನೊಂದು ತಿಂಗಳು ಇನ್ನೊಬ್ಬರ ಮನೆಯಲ್ಲಿ ಸರದಿಯ ಪ್ರಕಾರ ಇಟ್ಟುಕೊಳ್ಳುವುದು. ಇಷ್ಟೇ ಅಲ್ಲ, ತಾಯಿ ಯಾರ ಮನೆಯಲ್ಲಿ ಇರುತ್ತಾಳೋ ಅವಳು ಆ ತಿಂಗಳ ತಂದೆಯ ಪಿಂಚಣಿಯನ್ನು ಆ ಮಗನಿಗೆ ನೀಡಬೇಕು ಎಂದು ಸುಜಾತ ಅವರಿಗೆ ಆದೇಶವನ್ನು ನೀಡಿದ್ದರು. ಈಗ ತಿಂಗಳ ಒಂದು ದಿನ ಹೆಚ್ಚು ಕಡಿಮೆಯಾದರೂ ಮಾರನೇ ದಿನ ಸುಜಾತ ಅವರಿಗೆ ಚಹಾ ತಿಂಡಿ ಸಿಗುತ್ತಿರಲಿಲ್ಲ. ಇಂದು ಸುಜಾತ ಅವರಿಗೆ ತುಂಬಾ ದುಃಖವಾಗಿತ್ತು. ತಿಂಗಳಿಗೊಮ್ಮೆ ಬರುವ ಪಿಂಚಣಿಯನ್ನು ಸಹ ತನ್ನ ಮಕ್ಕಳೇ ಕಿತ್ತುಕೊಳ್ಳುತ್ತಾರೆ ಮತ್ತು ತನ್ನ ಊಟ ವಸತಿಯ ಬೆಲೆಯನ್ನು ಸಹ ನಾನೇ ಒದಗಿಸುತ್ತಿದ್ದೇನೆ. ಇದರ ಹೊರತಾಗಿಯೂ ನಾನು ಭಿಕ್ಷುಕರ ಹಾಗೆ ಇವರ ಹತ್ತಿರ ಊಟ ಕೇಳಬೇಕು. ಯಾರೋ ನಿಜವನ್ನೇ ಹೇಳಿದ್ದಾರೆ. ಅಪ್ಪ ಅಮ್ಮ ಒಂದೇ ಮನೆಯಲ್ಲಿ ಇಬ್ಬರು ಗಂಡು ಮಕ್ಕಳನ್ನು ಸಾಕುತ್ತಾರೆ. ಆದರೆ ಆ ಗಂಡು ಮಕ್ಕಳು ಮದುವೆಯಾದ ಮೇಲೆ ಇಬ್ಬರು ಸೇರಿ ತಮ್ಮ ತಂದೆ ತಾಯಿಯನ್ನು ನೋಡಿಕೊಳ್ಳಲು ಆಗುವುದಿಲ್ಲ.
ಈಗ ಸುಜಾತ ಅವರು ತಮ್ಮ ಹಿರಿಯ ಮಗನ ಮನೆಗೆ ಬಂದಿದ್ದರು. ಆದರೆ ಇಲ್ಲೂ ಸಹ ಅವರ ಬೇಸರವನ್ನು ಕಳೆಯುವವರು ಯಾರೂ ಇರಲಿಲ್ಲ. ಸಾಯಂಕಾಲದ ಸಮಯದಲ್ಲಿ ಸುಜಾತ ಅವರು ಪಾರ್ಕ್ನಲ್ಲಿ ವಾಕ್ ಮಾಡಲು ಹೋದಾಗ ಅವರ ಮಹಿಳಾ ಮಂಡಳದ ಗುಂಪು ಮಧುರೆಗೆ ಹೋಗಲು ಯೋಚಿಸುತ್ತಿತ್ತು. ಸುಜಾತ, ನಮ್ಮ ಜೊತೆ ನೀನು ಬಾ ಎಂದು ಗೀತಾ ಹೇಳಿದ್ದಳು. ಅವಳ ಮಾತು ಕೇಳಿ ಸುಜಾತ ಅವರಿಗೆ ತಮ್ಮ ಮನಸ್ಸಿನ ಮಾತು ಯಾರೋ ಹೇಳಿದಂತೆ ಅನಿಸಿತು. ಅವರು ಯೋಚಿಸುತ್ತಿದ್ದರು, ಕೆಲವು ಸಮಯದ ಹಿಂದೆ ಅವರು ತಮ್ಮ ಕಿರಿಯ ಮಗನ ಹತ್ತಿರ ಇದೇ ವಿಷಯ ಹೇಳಿದಾಗ ಅವನು ಹಣ ಖರ್ಚಾಗುತ್ತೆ ಎಂದು ಹೇಳಿ ನಿರಾಕರಿಸಿದ್ದ. ಹಾಗಾಗಿ ಭಾರವಾದ ಹೃದಯದಿಂದ ಅವರು ಮಧುರೆಗೆ ಹೋಗುವ ಕಾರ್ಯಕ್ರಮವನ್ನು ರದ್ದುಗೊಳಿಸಿದ್ದರು. ಆದರೆ ಈ ಸಲ ಮಹಿಳಾ ಮಂಡಳದವರು ಸಿದ್ಧವಾಗಿದ್ದಾಗ ಸುಜಾತ ಅವರು ತಡೆಯಲಾರದೆ ತನ್ನ ಸ್ನೇಹಿತೆಯ ಹತ್ತಿರ ಹೇಳಿದರು, ಗೀತಾ, ನನಗೂ ಸಹ ಬಹಳ ವರ್ಷದಿಂದ ಮಧುರೆಗೆ ಹೋಗಬೇಕೆಂದು ಆಸೆ ಇತ್ತು. ಆದರೆ ಹೋಗಲು ಅವಕಾಶವೇ ಸಿಕ್ಕಿರಲಿಲ್ಲ. ನಾನು ಈ ವಿಷಯದ ಬಗ್ಗೆ ನನ್ನ ದೊಡ್ಡ ಮಗ ಸಂಜಯ್ನ ಹತ್ತಿರ ಮಾತನಾಡುತ್ತೇನೆ ಎಂದರು. ಆದರೆ ಅವರು ಮನೆಗೆ ಬಂದು ತಮ್ಮ ದೊಡ್ಡ ಮಗನ ಹತ್ತಿರ ಮಾತನಾಡಿದಾಗ ಅವನಿಂದ ಬಂದ ಉತ್ತರವನ್ನು ಕೇಳಿ ಅವರಿಗೆ ಆಶ್ಚರ್ಯವಾಯಿತು. ಅಮ್ಮ, ನೀವು ಸುಮ್ಮನೆ ಹಣವನ್ನು ವ್ಯರ್ಥ ಮಾಡುತ್ತಿದ್ದೀರಿ. ನಿಮ್ಮ ಸ್ನೇಹಿತೆಯರಲ್ಲಿ ಎಷ್ಟು ಅಸಂಬದ್ಧ ಕಲ್ಪನೆ ಇದೆ. ಈ ವಯಸ್ಸಿನಲ್ಲಿ ಮನೆಯಲ್ಲೇ ಕುಳಿತು ಭಜನೆ ಕೀರ್ತನೆ ಮಾಡಬೇಕು. ಪ್ರತಿಯೊಂದು ಕಣದಲ್ಲೂ ಭಗವಂತನೇ ಇದ್ದಾನೆ. ಹೀಗಿರುವಾಗ ಅವನನ್ನು ಹುಡುಕುತ್ತಾ ಸ್ಥಳದಿಂದ ಸ್ಥಳಕ್ಕೆ ಹೋಗುವುದರಲ್ಲಿ ಏನು ಪ್ರಯೋಜನ? ಸುಜಾತ ಅವರಿಗೆ ತನ್ನ ಮಗ ಹೇಗೆ ಅಂತಹ ಉತ್ತರವನ್ನು ನೀಡಿದನೆಂದು ಅರ್ಥವಾಗಲಿಲ್ಲ. ಅವರು ಯೋಚಿಸಿದರು, ಇದೇ ಮಗ ಸಂಜಯ್ ದಿನವೂ ಒಂದಲ್ಲ ಒಂದು ನೆಪ ಹೇಳಿ ಅವರಿಂದ ಹಣ ಕೀಳುತ್ತಲೇ ಇರುತ್ತಿದ್ದ. ಆದರೆ ಎಲ್ಲವೂ ಗೊತ್ತಿದ್ದು ಸಹ ತಮ್ಮ ಮಗನಿಗೆ ಯಾವುದೇ ನಿರ್ಬಂಧಗಳನ್ನು ವಿಧಿಸಿರಲಿಲ್ಲ. ಆದರೆ ಇವತ್ತು ಅವರು ಅವನ ಹತ್ತಿರ ಹಣ ಕೇಳಲು ಪ್ರಯತ್ನಿಸಿದಾಗ ಅವನು ಅರ್ಥಹೀನ ಬೈಗುಳಗಳನ್ನು ಹೇಳುತ್ತಿದ್ದ. ಸುಜಾತ ಅವರು ಅವನ ಮಾತಿಗೆ ಪ್ರತಿಕ್ರಿಯೆ ತೋರಿಸಲಿಲ್ಲ ಮತ್ತು ಅಲ್ಲಿಂದ ಸುಮ್ಮನೆ ಹೊರಟು ಹೋದರು. ಮಾರನೇ ದಿನ ಬೆಳಗ್ಗೆ ಸುಜಾತ ಅವರು ದೇವಸ್ಥಾನಕ್ಕೆ ಬಂದಿದ್ದರು. ಸುಜಾತ ಅವರ ಸ್ನೇಹಿತೆ ಗೀತಾ ಸಹ ದೇವಸ್ಥಾನಕ್ಕೆ ಬಂದಿದ್ದಳು. ಸುಜಾತ ಅವರನ್ನು ನೋಡಿ, ಹೇ ಸುಜಾತ, ನೀವು ನಮ್ಮೆಲ್ಲರೊಂದಿಗೆ ಮಧುರೆಗೆ ಬರುತ್ತಿದ್ದೀರಾ ಎಂದು ಕೇಳಿದಳು. ಆಗ ಸುಜಾತ ಅವರಿಗೆ ಸ್ವಲ್ಪ ಮುಜುಗರವಾಯಿತು ಮತ್ತು ತಮ್ಮ ದುಃಖವನ್ನು ಮರೆಮಾಚಿದರು. ಅವರು ತೋರಿಕೆಯ ನಗುವಿನೊಂದಿಗೆ ಹೇಳಿದರು, ಗೀತಾ, ಈ ಬಾರಿ ಕೆಲವು ಪ್ರಮುಖ ಕೆಲಸಗಳು ಬಂದಿವೆ ಮತ್ತು ನನ್ನ ಮಗ ಸೊಸೆಯೂ ಸಹ ಎಲ್ಲಿಗಾದರೂ ಹೊರಗಡೆ ಹೋಗಬೇಕೆಂದು ಯೋಚಿಸಿದ್ದಾರೆ. ಆದ್ದರಿಂದ ನಾನು ಬರಲು ಸಾಧ್ಯವಿಲ್ಲ. ಮುಂದಿನ ಬಾರಿ ಖಂಡಿತ ಬರುತ್ತೇನೆ ಎಂದರು. ಸುಜಾತ, ನೀವು ಪ್ರತಿ ಬಾರಿಯೂ ಇದೇ ರೀತಿ ಏನಾದರೂ ನೆಪ ಹೇಳುತ್ತಲೇ ಇರುತ್ತೀರಿ. ಕೆಲವೊಮ್ಮೆ ಮಗ ಸೊಸೆ ಎಲ್ಲೋ ಹೋಗುತ್ತಾರೆ, ಕೆಲವೊಮ್ಮೆ ಅತಿಥಿಗಳು ಬರುತ್ತಾರೆ. ನಿಮಗೆ ನಮ್ಮೊಂದಿಗೆ ಸುತ್ತಾಡಲು ಇಷ್ಟವಿಲ್ಲವೆಂದು ಸ್ಪಷ್ಟವಾಗಿ ಏಕೆ ಹೇಳುವುದಿಲ್ಲ ಎಂದರು. ತಮ್ಮ ಸ್ನೇಹಿತೆಯ ಮಾತನ್ನು ಕೇಳಿ ಸುಜಾತಳಿಗೆ ದುಃಖವಾಯಿತು ಮತ್ತು ಇಷ್ಟವಿಲ್ಲದಿದ್ದರೂ ತಮ್ಮ ಅಸಹಾಯಕತೆಯನ್ನು ಹೇಳಿದರು. ನಮ್ಮೊಂದಿಗೆ ಬರಲು ಇಷ್ಟವಿಲ್ಲದೆ ಇವಳು ಏನಾದರೂ ನೆಪ ಒಡ್ಡುತ್ತಾಳೆ ಎಂದು ಹೇಳುತ್ತಿದ್ದೀರಿ. ಆದರೆ ನನಗೂ ಮನಸ್ಸಿದೆ, ನನಗೂ ಆಸೆಗಳಿವೆ. ನನ್ನ ಆಸೆ ಈ ಜನ್ಮದಲ್ಲಿ ಈಡೇರುತ್ತೋ ಇಲ್ಲವೋ? ಗೀತಾ, ನೀನು ತುಂಬಾ ಅದೃಷ್ಟವಂತೆ. ನಿನ್ನ ಮಗ ನಿನಗೆ ಮಧುರೆಗೆ ಹೋಗಲು ಹಣ ಕೊಡುತ್ತಾನೆ. ನಾನಂತೂ ನನ್ನ ಮಗನ ಹತ್ತಿರ ಯಾವುದಾದರೂ ವಸ್ತುವಿಗೋಸ್ಕರ ಹಣ ಕೇಳಿದರೆ ಉಲ್ಟಾ ನನಗೆ ಎರಡು ಮಾತು ಹೇಳುತ್ತಾನೆ. ಈಗಂತೂ ನನ್ನ ಮಗನ ಎದುರಿಗೆ ಯಾವುದಾದರೂ ನನ್ನ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ನಾನು ಅವರ ಹತ್ತಿರ ಭಿಕ್ಷೆ ಬೇಡುತ್ತಿದ್ದೇನೆ ಎಂದು ಅನಿಸುತ್ತದೆ. ಆಗ ಗೀತಾ ಹೇಳಿದಳು, ಸುಜಾತ, ಮಗ ಮತ್ತು ಸೊಸೆಯ ವಿಷಯದಲ್ಲಿ ನನ್ನ ಅದೃಷ್ಟವು ನಿನ್ನ ರೀತಿಯೇ ಇದೆ. ಮೊದಲು ನಾನು ಸಹ ಚಿಕ್ಕ ಪುಟ್ಟ ಖರ್ಚಿಗೂ ನನ್ನ ಮಗ ಮತ್ತು ಸೊಸೆಯನ್ನೇ ಅವಲಂಬಿತವಾಗಿರಬೇಕಿತ್ತು.
ಆದರೆ ನಾನು ನನ್ನ ಮಗನ ಮೇಲೆ ಏಕೆ ಅವಲಂಬಿತವಾಗಿರಬೇಕು ಎಂದು ನನಗೆ ಅನಿಸಲಾರಂಭಿಸಿತು. ನನ್ನ ಇಚ್ಛೆಗಳಿಗಾಗಿ ನಾನು ಅವರನ್ನು ಏಕೆ ಬೇಡಿಕೊಳ್ಳಬೇಕು? ಆದರೆ ಇವತ್ತು ನೋಡು, ನನ್ನ ಇಚ್ಛೆಗೆ ನಾನೇ ಮಾಲಕಿ. ತನ್ನ ಗೆಳತಿಯ ಮಾತು ಕೇಳಿ ಸುಜಾತ ಅವರು ಹೇಳಿದರು, ನೀನು ಎಲ್ಲಿಯಾದರೂ ಕೆಲಸ ಮಾಡುತ್ತಿದ್ದೀಯೇ ಎಂದು. ಅದಕ್ಕೆ ಗೀತಾ ನಗುತ್ತಾ ಹೇಳಿದಳು, ಆ ಥರದ್ದು ಏನೂ ಇಲ್ಲ. ನನ್ನ ಅಡುಗೆ ಹವ್ಯಾಸ ನನಗೆ ವರದಾನವಾಗಿದೆ. ನಾನು ಕೇವಲ ನನ್ನ ಪ್ರತಿಭೆಯನ್ನು ಮಾತ್ರ ಗುರುತಿಸಿದ್ದೇನೆ. ನಾನು ಮೊಬೈಲ್ನಲ್ಲಿ ಯೂಟ್ಯೂಬ್ ಚಾನೆಲ್ನಲ್ಲಿ ನನ್ನಂತಹ ಅನೇಕ ಹಿರಿಯ ಮಹಿಳೆಯರು ತಮ್ಮದೇ ಆದ ಯೂಟ್ಯೂಬ್ ಚಾನೆಲ್ ನಡೆಸಿರುವುದನ್ನು ನೋಡಿದ್ದೆ ಮತ್ತು ಅವರು ತಮ್ಮ ಕಾಲ ಮೇಲೆ ನಿಂತಿದ್ದಾರೆ. ಅವರಿಂದ ಸಾಕಷ್ಟು ಸ್ಫೂರ್ತಿ ಪಡೆದು ಮೊಮ್ಮಗನ ಸಹಾಯದಿಂದ ಯೂಟ್ಯೂಬ್ ಚಾನೆಲ್ ಸಹ ತೆರೆದು ಇಂದು ಸ್ವಾವಲಂಬಿಯಾಗಿದ್ದೇನೆ. ಹೀಗೆ ಮಾತನಾಡುತ್ತಾ ಮಾತನಾಡುತ್ತಾ ಗೀತಾ, ಸರಿ ಈಗ ನಾನು ಹೊರಡುತ್ತೇನೆ. ಈಗಲೇ ತುಂಬಾ ಲೇಟ್ ಆಗಿದೆ. ಸಾಯಂಕಾಲ ಪಾರ್ಕ್ನಲ್ಲಿ ಸಿಗೋಣ. ಗೀತಾಳ ಮಾತು ಕೇಳಿ ಸುಜಾತ ಅವರಿಗೆ ಆಶ್ಚರ್ಯವಾಯಿತು ಮತ್ತು ಮನೆಗೆ ಬಂದ ತಕ್ಷಣ ಅವರು ಯೋಚಿಸತೊಡಗಿದರು, ನಾನು ಸಹ ದಿನಪೂರ್ತಿ ಸುಮ್ಮನೆ ಇರುತ್ತೇನೆ. ನಾನು ಕೂಡ ಏನಾದರೂ ಮಾಡಲು ಬಯಸುತ್ತೇನೆ. ಅದರಿಂದ ನಾನು ಈ ವಯಸ್ಸಿನಲ್ಲಿ ಕಾರ್ಯನಿರತ ಮತ್ತು ಸ್ವಾವಲಂಬಿಯಾಗಿ ಇರಬಹುದು. ಆದರೆ ಈ ಕೆಲಸದಲ್ಲಿ ನನ್ನ ಗಂಡು ಮಕ್ಕಳಾಗಲಿ ಸೊಸೆಯರಾಗಲಿ ನನಗೆ ಬೆಂಬಲ ನೀಡುವುದಿಲ್ಲ ಎಂದು ನನಗೆ ಗೊತ್ತು ಮತ್ತು ನನ್ನ ಹಿರಿಯ ಸೊಸೆಯಂತೂ ನನ್ನ ಮೊಮ್ಮಗ ಮತ್ತು ಮೊಮ್ಮಗಳಿಗೆ ನನ್ನ ಹತ್ತಿರ ಸುಳಿಯಲು ಬಿಡುವುದಿಲ್ಲ. ಹೀಗೆ ಅವರು ಸ್ವಲ್ಪ ಹೊತ್ತು ಯೋಚಿಸುತ್ತಾ ಕುಳಿತರು. ಆಗ ತಕ್ಷಣ ಅವರ ಮನಸ್ಸಿನಲ್ಲಿ ಒಂದು ವಿಚಾರ ಬಂತು. ಒಬ್ಬ ವ್ಯಕ್ತಿಯು ಪ್ರಯತ್ನಿಸಿದರೆ ಮಾತ್ರ ಅದೃಷ್ಟವು ನಮಗೆ ಒಲಿಯುವುದು ಎಂದು ಅಂದುಕೊಳ್ಳುತ್ತಿರುವಾಗಲೇ ಅವರಿಗೆ ಏನೋ ಒಂದು ಯೋಚನೆ ಬಂದು ಅವರ ಕಣ್ಣುಗಳು ಮಿನುಗಿದವು. ಅವರ ತುಟಿಗಳಲ್ಲಿ ನಗು ಮೂಡಿತು. ನಂತರ ಅವರು ತಕ್ಷಣ ತನ್ನ ಸ್ನೇಹಿತೆಗೆ ಫೋನ್ ಮಾಡಿದರು ಮತ್ತು ಸ್ವಲ್ಪ ಸಮಯದ ನಂತರ ಅವರು ಮೀಟ್ ಮಾಡಲು ಹೋದರು. ಸ್ನೇಹಿತರ ಹತ್ತಿರ ಕುಳಿತುಕೊಳ್ಳುತ್ತಾ ಹೇಳಿದರು, ಗೀತಾ, ನಿನಗೆ ಗೊತ್ತೇ ಇದೆ, ನಾನು ವರ್ಷಗಳ ಹಿಂದೆ ಹೆಣಿಗೆ ಕೆಲಸ ಮಾಡುತ್ತಿದ್ದೆ. ಅದರ ಮೂಲಕ ನಾನು ಸ್ವಲ್ಪ ಹಣವನ್ನು ಸಂಪಾದಿಸುತ್ತಿದ್ದೆ. ಆದರೆ ನನ್ನ ಮಕ್ಕಳ ನಿರಾಕರಣೆಯಿಂದ ನಾನು ಹೆಣಿಗೆಯ ಕೆಲಸ ನಿಲ್ಲಿಸಿದೆ. ಆದರೆ ಈಗ ನನ್ನ ತಪ್ಪಿನ ಅರಿವಾಗುತ್ತಿದೆ. ನಿನ್ನ ಸಾಧನೆಯನ್ನು ನೋಡುತ್ತಿದ್ದರೆ ಒಬ್ಬ ವ್ಯಕ್ತಿಯು ಬಯಸಿದರೆ ಅವನು ಯಾವುದೇ ವಯಸ್ಸಿನಲ್ಲಾದರೂ ಹೊಸ ಕೆಲಸವನ್ನು ಪ್ರಾರಂಭಿಸಬಹುದು ಎಂದು ನನಗೀಗ ಮನವರಿಕೆಯಾಯಿತು. ನಿನ್ನಿಂದಾಗಿ ನನಗೂ ಪ್ರೇರಣೆ ಸಿಕ್ಕಿದೆ. ಅದಕ್ಕಾಗಿ ನಾನು ಸಹ ಒಂದು ಯೂಟ್ಯೂಬ್ ಚಾನೆಲ್ ತೆರೆಯಲು ಬಯಸುತ್ತೇನೆ. ಅದರಲ್ಲಿ ನಾನು ಹೆಣಿಗೆಯ ಹೊಲಿಗೆಯನ್ನು ಕಲಿಸಲು ಬಯಸುತ್ತೇನೆ ಮತ್ತು ಕೋಚಿಂಗ್ ಮಾಡುವುದು ಸಹ ನನಗೆ ಅನುಭವವಿದೆ. ಆದರೆ ವಿಡಿಯೋಗಳನ್ನು ಮಾಡಲು ಸಲಕರಣೆಗಳಿಲ್ಲ. ನನ್ನ ಹತ್ತಿರ ಅದರ ಅನುಭವವಿದೆ, ಆದರೆ ವಿಡಿಯೋ ಮಾಡುವುದಕ್ಕೆ ಸಂಬಂಧಿಸಿದ ಜ್ಞಾನ ಮತ್ತು ಸಲಕರಣೆಗಳನ್ನು ಹೊಂದಿಲ್ಲ. ಈ ಕೆಲಸದಲ್ಲಿ ನೀನು ನನಗೆ ಸಹಾಯ ಮಾಡುತ್ತೀಯಾ ಎಂದರು. ಸುಜಾತ ಅವರ ಮಾತನ್ನು ಕೇಳಿ ಗೀತಾ ನಗುತ್ತಾ ಹೇಳಿದಳು, ಇದರಲ್ಲಿ ಕೇಳುವುದೇನಿದೆ? ಈ ಕೆಲಸವನ್ನು ನೀನು ಇವತ್ತಿನಿಂದಲೇ ಅಲ್ಲ, ನಾನು ಹೇಳುತ್ತೇನೆ, ಈಗಿನಿಂದಲೇ ಪ್ರಾರಂಭಿಸು. ನನ್ನ ಬಳಿ ಉತ್ತಮ ಗುಣಮಟ್ಟದ ಮೊಬೈಲ್ಗಳಿಂದ ಹಿಡಿದು ರಿಂಗ್ ಲೈಟ್ಗಳಿವೆ. ಹೀಗೆ ಎಲ್ಲ ಉಪಕರಣಗಳೂ ಲಭ್ಯವಿದೆ ಮತ್ತು ನೀನು ಚಾನೆಲ್ ತೆರೆಯುವುದರಿಂದ ಹಿಡಿದು ವಿಡಿಯೋಗಳನ್ನು ಅಪ್ಲೋಡ್ ಮಾಡುವವರೆಗಿನ ಎಲ್ಲ ಕಾರ್ಯಗಳಲ್ಲಿ ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದಳು. ನಂತರ ಸುಜಾತ ಅವರು ಮರುದಿನ ಬೆಳಗ್ಗೆ ತನ್ನ ಸ್ನೇಹಿತೆಯ ಮನೆಗೆ ತಲುಪಿದರು. ಸ್ವಲ್ಪ ಸಮಯದ ನಂತರ ಗೀತಾ ಯೂಟ್ಯೂಬ್ ಚಾನೆಲ್ ಅನ್ನು ರಚಿಸಿದರು ಮತ್ತು ವಿಡಿಯೋಗಳನ್ನು ಮಾಡಲು ತಯಾರಿ ನಡೆಸಿದರು. ಆರಂಭದಲ್ಲಿ ಸುಜಾತ ಅವರು ಕ್ಯಾಮೆರಾ ಮುಂದೆ ಬರಲು ಹಿಂಜರಿಯುತ್ತಿದ್ದರು. ಆದರೆ ಧೈರ್ಯ ಕಳೆದುಕೊಳ್ಳಲಿಲ್ಲ.
ಸರಿ, ಹೇಗೋ ಒಂದು ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದರು. ಆದರೆ ಆ ವಿಡಿಯೋವನ್ನು ಕೇವಲ 15ರಿಂದ 20 ಜನ ನೋಡಿದಾಗ ಅವರು ಎದೆಗುಂದಿದರು. ಅವರು ಪ್ರತಿದಿನ ಬೆಳಗ್ಗೆ ಗೀತಾ ಅವರ ಬಳಿಗೆ ಬರುತ್ತಿದ್ದರು ಮತ್ತು ವಿಡಿಯೋಗಳನ್ನು ಮಾಡುತ್ತಿದ್ದರು. ಆದರೆ ತುಂಬಾ ಕಡಿಮೆ ಜನ ಅವರ ವಿಡಿಯೋವನ್ನು ನೋಡುತ್ತಿದ್ದರು. ಕಷ್ಟಪಟ್ಟು ಕೆಲಸ ಮಾಡಿದರೂ ಸಹ ಯಾವುದೇ ಸ್ಪಂದನೆ ಸಿಗುತ್ತಿರಲಿಲ್ಲ. ಕೊನೆಯಲ್ಲಿ ಧೈರ್ಯ ಕಳೆದುಕೊಂಡು ಮನೆಯಲ್ಲಿಯೇ ಕುಳಿತರು ಮತ್ತು ತಮ್ಮ ಹಣೆಬರಹವೇ ಇಷ್ಟು ಎಂದು ಒಪ್ಪಿಕೊಂಡರು. ಆದರೆ ಸುಮಾರು ಒಂದು ವಾರದ ನಂತರ ಅವಳ ಸ್ನೇಹಿತೆ ಗೀತಾಳ ಫೋನ್ ಬಂತು. ಅವಳು ಫೋನಿನಲ್ಲಿ ಹೇಳಿದ ವಿಷಯ ಕೇಳಿ ಸುಜಾತ ಅವರ ಆನಂದಕ್ಕೆ ಮಿತಿಯೇ ಇರಲಿಲ್ಲ. ಗೀತಾ ಅವರಿಗೆ ಹೇಳಿದರು, ಸುಜಾತ, ನಿನ್ನ ಒಂದು ವಿಡಿಯೋ ವೈರಲ್ ಆಗಿದೆ. 25 ಲಕ್ಷಕ್ಕಿಂತ ಹೆಚ್ಚು ಜನರು ಆ ವಿಡಿಯೋವನ್ನು ನೋಡಿದ್ದಾರೆ ಎಂದರು. ಸುಜಾತ ಅವರಿಗೆ ಹೊಸ ಹುರುಪು ಬಂದಿತ್ತು. ಈಗ ಅವರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗತೊಡಗಿತು ಮತ್ತು ಅವರು ಮತ್ತೆ ವಿಡಿಯೋಗಳನ್ನು ಮಾಡಲು ಪ್ರಾರಂಭಿಸಿದರು ಮತ್ತು ಒಂದರ ನಂತರ ಒಂದು ವಿಡಿಯೋ ವೈರಲ್ ಆಗುತ್ತಾ ಹೋಯಿತು. ಈಗ ಅವರಿಗೆ ತಮ್ಮ ಆಸೆಯನ್ನು ಪೂರೈಸಿಕೊಳ್ಳಲು ಮತ್ತು ಅವರ ಪ್ರತಿಭೆಗೆ ಮನ್ನಣೆ ನೀಡುವ ಅವಕಾಶ ಸಿಕ್ಕಿತು. 2 ತಿಂಗಳೊಳಗೆ ಅವರು ತಮ್ಮ ಮೊದಲ ಪೇಮೆಂಟ್ ಅನ್ನು ಪಡೆದರು. ಈಗ ಅವರು ವಿಡಿಯೋ ಮಾಡುವುದರಿಂದ ಹಿಡಿದು ಎಡಿಟ್ ಮಾಡುವುದನ್ನು ಸ್ವತಃ ತಾವೇ ಕಲಿತರು. ಮೊದಲ ಪೇಮೆಂಟ್ ಬರುತ್ತಿದ್ದ ಹಾಗೆ ಅವರು ಮಾಡಿದ ಮೊದಲ ಕೆಲಸವೆಂದರೆ ಒಳ್ಳೆಯ ಕ್ಯಾಮೆರಾ ಮತ್ತು ಕೆಲವು ಪ್ರಮುಖ ಸಾಧನಗಳನ್ನು ಹೊಂದಿರುವ ಒಳ್ಳೆಯ ಮೊಬೈಲ್ ಫೋನ್ ಅನ್ನು ಖರೀದಿಸಿದ್ದು. ಅವರು ಈ ವಸ್ತುಗಳೊಂದಿಗೆ ತನ್ನ ಮನೆಗೆ ತಲುಪಿದರು ಮತ್ತು ಅವುಗಳನ್ನೆಲ್ಲ ಕೋಣೆಯಲ್ಲಿ ಇಡಲು ಪ್ರಾರಂಭಿಸಿದಾಗ ಅವರ ಹಿರಿಯ ಸೊಸೆ ಬಂದು ಒಂದು ಸಾರಿ ಅವರನ್ನು ಮತ್ತೊಂದು ಸಾರಿ ಅವರು ತಂದಿರುವ ಸಾಮಾನುಗಳನ್ನು ಆಶ್ಚರ್ಯದಿಂದ ನೋಡುತ್ತಿದ್ದಳು. ಆದರೆ ಸುಜಾತ ಅವರು ತನ್ನ ಸೊಸೆಯ ಬಗ್ಗೆ ಲಕ್ಷ್ಯ ವಹಿಸದೆ ವಿಡಿಯೋ ಮಾಡಲು ತಯಾರಿ ನಡೆಸಿದರು. ಆದರೆ ಇದೆಲ್ಲ ಅವರ ಸೊಸೆಗೆ ಅರ್ಥವಾಗಲು ಹೆಚ್ಚು ಸಮಯ ತಗಲಲಿಲ್ಲ ಮತ್ತು ದೊಡ್ಡ ಧ್ವನಿಯಲ್ಲಿ ಚೀರಲು ಪ್ರಾರಂಭಿಸಿದಳು. ನೀವು ಪ್ರತಿದಿನ ಬೆಳಿಗ್ಗೆ ಸಂಜೆ ಇದನ್ನು ಮಾಡಲು ಹೋಗುತ್ತಿದ್ದೀರಾ? ಒಮ್ಮೆ ನಮಗೆಲ್ಲ ಕೇಳಿ ಈ ಕೆಲಸಕ್ಕೆ ಕೈ ಹಾಕಬೇಕೆಂದು ನಿಮಗೆ ಅನಿಸಲಿಲ್ಲವೇ? ಹಿರಿಯ ಸೊಸೆಯ ಮಾತು ಕೇಳಿ ಸುಜಾತ ಅವರಿಗೆ ಸಿಟ್ಟು ಬಂತು. ಆದರೆ ಅವರು ಅದೆಲ್ಲವನ್ನು ನಿರ್ಲಕ್ಷಿಸಿ ತಮ್ಮ ಕೋಣೆಯ ಬಾಗಿಲು ಮುಚ್ಚಿ ವಿಡಿಯೋಗಳನ್ನು ಮಾಡಲು ಪ್ರಾರಂಭಿಸಿದರು. ಮತ್ತೊಂದು ಕಡೆ ಕಿರಿಯ ಸೊಸೆ ಕಿಟ್ಟಿ ಪಾರ್ಟಿಗೆ ಹೋದಾಗ ಅವಳ ಸ್ನೇಹಿತರು ಅವಳ ಹತ್ತಿರ ಹೇಳುತ್ತಿದ್ದರು, ಹೇ ರಿಯಾ, ನಿಮ್ಮ ಅತ್ತೆ ಯೂಟ್ಯೂಬ್ನಲ್ಲಿ ಬಹಳ ಹೆಸರು ಮಾಡುತ್ತಿದ್ದಾರೆ. ಇದನ್ನು ಕೇಳಿ ರಿಯಾಗೆ ಆಶ್ಚರ್ಯವಾಯಿತು. ನಂತರ ಅವರು ಸುಜಾತ ಅವರ ವಿಡಿಯೋವನ್ನು ಅವಳಿಗೆ ತೋರಿಸಿದಾಗ ಅವಳು ಇನ್ನೂ ಅಚ್ಚರಿಗೊಂಡಳು. ಅವಳು ಮನೆಗೆ ಬಂದ ತಕ್ಷಣ ತನ್ನ ಗಂಡನಿಗೆ ದೂರು ನೀಡಲು ಪ್ರಾರಂಭಿಸಿದಳು. ಇಂದು ಸುಜಾತ ಅವರು ಬಹಳ ಸಂತೋಷದಿಂದ ಇದ್ದರು. ಯಾಕೆಂದರೆ ಅವರು ಮೊದಲ ಬಾರಿ ಒಬ್ಬರೇ ವಿಡಿಯೋ ಮಾಡಿದ್ದರು. ಆದರೆ ವಿಡಿಯೋ ಕೆಲಸ ಮುಗಿಸಿ ಬಾಗಿಲು ತೆರೆಯುವಷ್ಟರಲ್ಲಿ ಅವರ ಮಕ್ಕಳು ಮತ್ತು ಸೊಸೆಯಂದಿರಿಬ್ಬರು ಅವರಿಗೆ ಕ್ಲಾಸ್ ತೆಗೆದುಕೊಳ್ಳಲು ತಯಾರಾಗಿ ಮುಂದೆ ನಿಂತಿದ್ದರು ಮತ್ತು ಅವರನ್ನು ನೋಡಿದ ಮೇಲೆ ಅವರಿಗೆ ಬೈಗುಳದ ಮಳೆ ಸುರಿಸಲು ಪ್ರಾರಂಭಿಸಿದರು. ಅಮ್ಮ, ಎಂತಹ ನಾಟಕವಾಡುತ್ತಿದ್ದೀರಿ? ನಾವು ನಿಮಗೆ ಏನಾದರೂ ಕಡಿಮೆ ಮಾಡಿದ್ದೀವಾ? ಅಥವಾ ನಿನ್ನ ಸೊಸೆಯಂದಿರು ನಿನಗೆ ಊಟ ನೀಡುತ್ತಿಲ್ಲವಾ? ಈ ವಯಸ್ಸಿನಲ್ಲಿ ನೀನು ಮನೆಯಲ್ಲಿ ಕುಳಿತು ಭಜನೆ ಮಾಡಬೇಕು. ಆದರೆ ನೀನು ಇದನ್ನೆಲ್ಲ ಮಾಡುತ್ತಿದ್ದೀಯಾ? ತಮ್ಮ ಚಿಕ್ಕ ಮಗನ ಮಾತು ಕೇಳಿ ಸುಜಾತ ಅವರು ಹೇಳಿದರು, ಮಗನೇ, ನಾನು ಈ ಎಲ್ಲ ಕೆಲಸವನ್ನು ನನ್ನ ಉತ್ಸಾಹದಿಂದ ಮಾಡುತ್ತಿದ್ದೇನೆ. ಹೆಣಿಗೆ ನನ್ನ ಹಲವು ವರ್ಷಗಳ ಹವ್ಯಾಸವಾಗಿತ್ತು ಮತ್ತು ಈ ಹವ್ಯಾಸಕ್ಕೆ ಮನ್ನಣೆ ನೀಡಲು ನನಗೆ ಅವಕಾಶ ಸಿಗುತ್ತಿದೆ. ಹಾಗಾದರೆ ಇದರಲ್ಲಿ ತಪ್ಪೇನಿದೆ? ಸುಜಾತ ಅವರ ಮಾತು ಕೇಳಿ ಹಿರಿಯ ಸೊಸೆ ಹೇಳಿದಳು, ಪಪ್ಪ ಸತ್ತು ಹೋದ ಮೇಲೆ ಈಗ ನೀವು ಈ ನಾಟಕ ಮಾಡೋಕೆ ಶುರು ಮಾಡಿದ್ದು ಯಾಕೆ ಅಂತ ಅರ್ಥ ಆಗುತ್ತಿಲ್ಲ.
ಇಡೀ ಏರಿಯಾದಲ್ಲೇ ನಮಗೆ ಕೆಟ್ಟ ಹೆಸರು ತಂದಿದ್ದೀರಿ ಎಂದಳು. ಹಿರಿಯ ಸೊಸೆ ಏನೋ ಹೇಳುವ ಮೊದಲೇ ಸುಜಾತ ಅವರ ಹಿರಿಯ ಮಗ, ಅಮ್ಮ ನೀನು ಹೀಗೆಲ್ಲ ಮಾಡುವುದಾದರೆ ಬೇರೆ ಕಡೆ ಹೋಗಿ ಮಾಡು. ನಮ್ಮ ಮನೆಯಲ್ಲಿ ಇದ್ದುಕೊಂಡು ಇದನ್ನೆಲ್ಲ ಮಾಡುವ ಅವಶ್ಯಕತೆ ಇಲ್ಲ ಎಂದನು. ಸುಜಾತ ಅವರು ಸಂಯಮದಿಂದ ತಮ್ಮ ಮಕ್ಕಳ ಮತ್ತು ಸೊಸೆಯಂದಿರ ಸಂಭಾಷಣೆಯನ್ನು ಕೇಳುತ್ತಿದ್ದರು. ಒಬ್ಬರಿಗೊಬ್ಬರು ಎಂದಿಗೂ ಹೊಂದಾಣಿಕೆಯಾಗದ ಮತ್ತು ಒಬ್ಬರ ಮುಖ ಒಬ್ಬರು ನೋಡಲು ಸಹ ಸಿದ್ಧರಿಲ್ಲದ ಸೊಸೆಯರನ್ನು ನೋಡಿ ಅವರಿಗೆ ಆಶ್ಚರ್ಯವಾಯಿತು. ಇಂದು ಅತ್ತೆಯ ವಿರುದ್ಧ ಒಗ್ಗಟ್ಟಾಗಿ ನಿಂತಿದ್ದಾರೆ. ಆದರೆ ತನ್ನ ಮಕ್ಕಳ ಮಾತನ್ನು ಕೇಳಿ ನಂತರ ಸುಜಾತ ಅವರು ಅಂತಿಮವಾಗಿ ತಮ್ಮ ತಾಳ್ಮೆಯನ್ನು ಕಳೆದುಕೊಂಡರು. ಈಗ ಮೌನವಾಗಿರುವುದು ಸೂಕ್ತವಲ್ಲವೆಂದು ಭಾವಿಸಿದರು ಮತ್ತು ಹೇಳಿದರು, ಸಾಕು ನಿಲ್ಲಿಸಿ, ನೀವು ತುಂಬಾ ಮಾತನಾಡುತ್ತಿದ್ದೀರಿ. ನನ್ನ ಮಕ್ಕಳಿಂದ ನಾನು ತುಂಬಾ ಮಾತುಗಳನ್ನು ಕೇಳಿದೆ. ನನ್ನ ಮಕ್ಕಳನ್ನು ಬೆಳೆಸುವಾಗ ಇದೇ ಮಕ್ಕಳು ಮುಂದೆ ನನಗೆ ಹೀಗೆ ಮಾತನಾಡುತ್ತಾರೆ ಎಂದು ನಾನು ಒಂದು ಕ್ಷಣವೂ ಯೋಚಿಸಿರಲಿಲ್ಲ. ನಿಮ್ಮ ತಂದೆ ಸತ್ತು ಹೋದ ತಕ್ಷಣ ನೀವು ನಿಮ್ಮ ತಾಯಿಯನ್ನು ತಾಯಿ ಎಂದು ಪರಿಗಣಿಸಲಿಲ್ಲ. ನಿಮ್ಮ ತಾಯಿಯನ್ನು ಒಂದು ಫುಟ್ಬಾಲ್ ತರ ಪರಿಗಣಿಸಿದ್ದೀರಿ. ಪ್ರತಿ ತಿಂಗಳ 1ನೇ ತಾರೀಕಿಗೆ ಅವಳನ್ನು ಕಿಕ್ ಹೊಡೆದು ಬೇರೆ ಮನೆಗೆ ಕಳುಹಿಸಲಾಗುತ್ತದೆ. ಎರಡು ಹೊತ್ತಿನ ಊಟವನ್ನು ಸಹ ಯಾವುದೋ ಭಿಕ್ಷುಕನಿಗೆ ನೀಡುವ ಹಾಗೆ ನೀಡುತ್ತೀರಾ. ನೀವು ಕೇಳುತ್ತೀರಿ ನಿಮಗೆ ಏನು ಕೊರತೆ ಇದೆ ಎಂದು. ನನ್ನ ಸಂಪೂರ್ಣ ಪಿಂಚಣಿಯನ್ನು ನಾನು ಇರುವ ಮನೆಯ ವ್ಯಕ್ತಿಗೆ ನೀಡುತ್ತೇನೆ. ಆದರೆ ನಾನು ಮಧುರೆಗೆ ಹೋಗುತ್ತೇನೆ ಎಂದಾಗ ಸ್ವಲ್ಪ ಹಣ ಬೇಕು ಎಂದರೆ ಎಲ್ಲರೂ ನಿರಾಕರಿಸಿದ್ದೀರಿ ಮತ್ತು ಮೇಲಿಂದ ನಾಲ್ಕು ಮಾತು ಆಡಿದ್ದೀರಿ. ಮಕ್ಕಳೇ, ನೀವು ನನ್ನ ಪ್ರೀತಿಗೆ ಈ ಬೆಲೆ ನೀಡಿದ್ದೀರಿ. ನಿಮ್ಮ ಈ ರೂಪವನ್ನು ನೋಡಲು ನಿಮ್ಮ ತಂದೆ ಈ ಲೋಕದಲ್ಲಿ ಇಲ್ಲದಿರುವುದು ಒಳ್ಳೆಯದೇ ಆಯಿತು. ನನಗೆ ವಯಸ್ಸಾಗಿದೆ ಅಂದ ಮಾತ್ರಕ್ಕೆ ನನ್ನ ಆಸೆಗಳೆಲ್ಲವೂ ಮುಗಿದು ಹೋಯಿತು ಎಂದು ಅರ್ಥನಾ? ನನಗೂ ಕೂಡ ಸುತ್ತಾಡಲು ಹೋಗಬೇಕು ಎಂದು ಅನಿಸುವುದಿಲ್ಲವೇ? ಆದರೆ ಮಕ್ಕಳೇ, ನೋಡುವುದಾದರೆ ತಪ್ಪು ನನ್ನದೇ. ನೀವು ಮನೆಯನ್ನು ಎರಡು ಭಾಗಗಳಾಗಿ ವಿಂಗಡಿಸಿದಾಗ ನಾನು ಮೌನವಾಗಿರಬಾರದಿತ್ತು. ಈ ಇಡೀ ಮನೆಯಲ್ಲಿ 6 ಕೋಣೆಗಳಿದ್ದವು. ಅದನ್ನು ನೀವು 3 ಕೋಣೆಗಳ 2 ಭಾಗಗಳಾಗಿ ವಿಂಗಡಿಸಿದ್ದೀರಿ. ನನ್ನ ಸ್ವಂತ ಮನೆಯಲ್ಲಿ ನನಗೆ ಜಾಗವಿಲ್ಲ. ಆದರೆ ಇಂದು ನಾನು ಆ ತಪ್ಪನ್ನು ಸುಧಾರಿಸಲು ಇಷ್ಟಪಡುತ್ತೇನೆ. ಈಗ ಈ ಮನೆಯನ್ನು 3 ಭಾಗ ಮಾಡುತ್ತೇನೆ ಎಂದರು. ಇದನ್ನು ಕೇಳಿ ಸೊಸೆಯಂದಿರು ಮತ್ತು ಗಂಡ ಮಕ್ಕಳು ಆಶ್ಚರ್ಯಪಟ್ಟರು. ಅವರ ಕಿರಿಯ ಮಗ ಆಶ್ಚರ್ಯದಿಂದ ಕೇಳಿದನು, ಅಮ್ಮ ದಯವಿಟ್ಟು ಮಾತನಾಡುವ ಮೊದಲು ಯೋಚಿಸಿ, ಮೂರನೇ ಭಾಗದ ಅರ್ಥವೇನು ಎಂದನು. ಆಗ ಸುಜಾತ ಅವರು ಹೇಳಿದರು, ಮೂರನೇ ಭಾಗ ನನ್ನದು. ಇವತ್ತಿನಿಂದ ನನಗೆ 2 ರೂಮು ಬೇರೆಯಾಗಿ ಬೇಕು. ಒಂದು ರೂಮು ನಾನು ಉಳಿದುಕೊಳ್ಳಲು ಮತ್ತು ಇನ್ನೊಂದು ರೂಮು ವಿಡಿಯೋ ಮಾಡಲಿಕ್ಕೆ. ಇನ್ನೊಂದು ವಿಷಯ, ನನಗೆ ಈ ಅಡುಗೆ ರೂಮು ಸಹ ಬೇರೆ ಬೇಕು. ಅಲ್ಲಿ ನಾನು ನನಗೋಸ್ಕರ ಅಡುಗೆ ಮಾಡುವವರನ್ನು ಇಡುತ್ತೇನೆ. ನೀವುಗಳು ನನ್ನನ್ನು ಒಂದು ದಿನವೂ ಜಾಸ್ತಿ ಇಟ್ಟುಕೊಳ್ಳುವುದಿಲ್ಲ. 1ನೇ ತಾರೀಕು ಬಂದ ನಂತರ ನನಗೆ ಆ ಮನೆಯಲ್ಲಿ ಮಾರನೇ ದಿನದ ತಿಂಡಿಯೂ ಸಹ ಸಿಗುವುದಿಲ್ಲ. ನಿಮ್ಮದು ಈಗ ತೀರಾ ಅತಿಯಾಯಿತು. ಈಗ ಈ ತಾಯಿ 2 ಭಾಗವಾಗಿ ವಿಂಗಡಿಸಲಾಗುವುದಿಲ್ಲ. ಈಗ ನಾನು ಸ್ವಾವಲಂಬಿಯಾಗಿದ್ದೇನೆ ಮತ್ತು ನನ್ನ ಸ್ವಂತ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ಳುತ್ತೇನೆ ಎಂದರು. ಸುಜಾತ ಅವರ ಮಾತನ್ನು ಕೇಳಿ ಇಬ್ಬರು ಸೊಸೆಯಂದಿರು ತಮ್ಮ ತಮ್ಮ ಗಂಡಂದಿರನ್ನು ಗದರಿಸತೊಡಗಿದರು. ಈ ಮನೆಯನ್ನು 3 ಭಾಗ ಮಾಡಲು ನಾವು ಎಂದಿಗೂ ಒಪ್ಪಿಕೊಳ್ಳುವುದಿಲ್ಲ. ಕೇವಲ 2 ರೂಮಿನಲ್ಲಿ ನಾವು ಇರಲು ಸಾಧ್ಯವಿಲ್ಲ ಎಂದರು. ಗಂಡು ಮಕ್ಕಳಿಬ್ಬರು ಏನನ್ನೂ ಹೇಳುವ ಮೊದಲೇ ಸುಜಾತ ಅವರು, ನಾನು ನಿಮ್ಮಿಂದ ಮನೆಯ ಬಾಡಿಗೆ ಕೇಳುತ್ತಿಲ್ಲ ಎನ್ನುವುದಕ್ಕೆ ನೀವು ನನಗೆ ಧನ್ಯವಾದಗಳು ಹೇಳಬೇಕು. ನೀವು ನನ್ನ ನಿರ್ಧಾರವನ್ನು ಒಪ್ಪಿಕೊಂಡರೆ ಪರವಾಗಿಲ್ಲ, ಇಲ್ಲದಿದ್ದರೆ ನೀವೇ ಬೇರೆ ವ್ಯವಸ್ಥೆ ಮಾಡಿಕೊಳ್ಳಬಹುದು ಎಂದರು. ಮತ್ತು ಇಂದಿನ ನಂತರ ನಾನು ನನ್ನ ಸ್ವಂತ ವೆಚ್ಚವನ್ನು ನಾನೇ ನೋಡಿಕೊಳ್ಳುತ್ತೇನೆ. ಇನ್ನು ಮುಂದೆ ನನ್ನ ಜೀವನದಲ್ಲಿ ಯಾರೂ ಹಸ್ತಕ್ಷೇಪ ಮಾಡುವಂತಿಲ್ಲ ಎಂದರು. ಸುಜಾತ ಅವರ ಮಾತು ಕೇಳಿ ಇಬ್ಬರು ಪುತ್ರರು ಮತ್ತು ಸೊಸೆಯಂದಿರು ಮೌನವಾದರು.
ಅಮ್ಮನಿಗೆ ಇಷ್ಟು ಆತ್ಮವಿಶ್ವಾಸ ಹೇಗೆ ಬಂದಿತು ಎಂದು ಅವರು ಆಶ್ಚರ್ಯಗೊಂಡರು. ಆದರೆ ಈಗ ಅವರಿಗೆ ಪ್ರಶ್ನೆಗಳನ್ನು ಕೇಳುವ ಹಕ್ಕಿರಲಿಲ್ಲ ಮತ್ತು ಉತ್ತರದ ನಿರೀಕ್ಷೆಯೂ ಇರಲಿಲ್ಲ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.